ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರೋದು ಮಹಿಳಾ ಉದ್ಯಮಿ ಗೀತಾ ಮುರಳೀಧರ್ ಅವರು. ಇವರು ಕರಕುಶಲ ಉದ್ಯಮವನ್ನ ಇಟ್ಕೊಂಡಿದ್ದಾರೆ. ಈ ಒಂದು ಕರಕುಶಲ ಉದ್ಯಮದಲ್ಲಿ ಕಾರ್ಮಿಕರ ಪಾತ್ರ ಏನು, ಇದ್ರ ಬಗ್ಗೆ ಗೀತಾ ಅವ್ರ ಜೊತೆ ಮಾತಾಡ್ತಾ ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರ ಗೀತಾ ಅವರೇ.
ನಮಸ್ಕಾರ ರೀ.
ಏನೇನು ಮಾಡ್ತೀರಾ ನಿಮ್ಮ ಉದ್ಯಮದಲ್ಲಿ?
ಮೇನ್ಲಿ ನಾವು ದೇವ್ರಿಗೆ ಯೂಸ್ ಮಾಡೋಂಥ ಹೂವುಗಳು, ಗಾರ್ಲ್ಯಾಂಡ್ಸು, ಹಬ್ಬದಲ್ಲಿ ಡೆಕೋರೇಟ್ ಮಾಡೋಂಥ ರಂಗೋಲಿ ಐಟಮ್ಸು, ಗೆಜ್ಜೆ ವಸ್ತ್ರಗಳು, ಆ ಥರ ಎಲ್ಲ ಕನ್ಸರ್ನ್ ವಿತ್ತು ಭಗವಂತನ ಪೂಜೆಗೆ ಏನೇನು ಬೇಕೋ ಮಾರ್ಕೆಟಲ್ಲಿ ಒರಿಜಿನಲ್ ಸಿಗುತ್ತೆ, ನಮ್ಮದೆಲ್ಲ ಆರ್ಟಿಫಿಷಿಯಲ್ಲು, ಬಟ್ ವಾಷಬಲ್ ಇರ್ತವೆ.
ಆದರೆ ಯಾವುದು ಪ್ಲಾಸ್ಟಿಕ್ ಇರಲ್ಲ,
ಯೂಸ್ ಮಾಡಲೇಬೇಕಾಗುತ್ತೆ ಪ್ಲಾಸ್ಟಿಕ್ ಮಣಿಗಳು. ಇನ್ ಬಿಟ್ವೀನ್ the petals ಒಂದೊಂದು ಪ್ಲಾಸ್ಟಿಕ್ ಮಣಿ ಹಾಕ್ತೀವಿ. ಆಮೇಲೆ ಕೆಳಗಡೆ ಕುಚ್ಚಿನಲ್ಲಿ ಇವಾಗಂತೂ ಒರಿಜಿನಲ್ಗೆ ಹೊಡೆಯೋಂಥವು ನಮಗೆ ಸುಗಂಧರಾಜ ಹೂವು ಸಿಗ್ತವೆ, ರೋಸಾ ಹೂವು ಸಿಗ್ತವೆ. ಅದನ್ನು ಯೂಸ್ ಮಾಡಿಕೊಂಡು ನಮ್ಮ ಹಾರನ ಹೈಲೈಟ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ತೀವಿ.
ಓಕೆ, ಒಂದು ಗೃಹ ಉದ್ಯಮ ಅಂತ ಹೇಳ್ಬಹುದು. ಮನೆ ಮಟ್ಟಿಗೆ ಮಾಡಿಕೊಂಡು ಅದನ್ನು ಒಂದು 4-5 ಜನಕ್ಕೆ, ಸುತ್ತಮುತ್ತ ಇರೋರಿಗೆ ಅಥವಾ ಒಂದು ಸಂಬಂಧಿಕರು ಒಂದು 15-20 ಜನಕ್ಕೆ ಮಾರೋ ಅಂಥದ್ದು ಸಾಕಷ್ಟು ಮನೆಗಾಗುವಷ್ಟು ಆದಾಯ ಬರುತ್ತೆ ಅನ್ನೋ ಮಟ್ಟಿಗಿರುವಂಥ ಉದ್ಯಮ ಇದು. ಇದನ್ನು ನೀವು ಒಂದು ಇಂಡಸ್ಟ್ರಿಯಾಗಿ ಡೆವಲಪ್ ಮಾಡಬೇಕು ಅಂತಂದರೆ ಸಾಕಷ್ಟು ಕಾರ್ಮಿಕರ ಸಹಾಯ ನಿಮಗೆ ಬೇಕಾಗತ್ತೆ. ಎಷ್ಟು ಜನ ಇದ್ದಾರೆ ನಿಮ್ಮ ಜೊತೆ?
ನನ್ನ ಹತ್ರ ಇವಾಗ ಇರೋದು ಅಬೌಟ್ 400 ತನಕ ಇದ್ದಾರೆ.
ಓ,
ಅಂದರೆ ಎಲ್ಲರೂ ನನಗೆ ಗೊತ್ತಿರೋರು ಅಂತ ನಾನು ಹೇಳಲ್ಲ. ನನ್ನ ಜೊತೆಗೆ ಒಂದು 15 ಜನ ಸಬ್ ಯೂನಿಟ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಆ ಯೂನಿಟಲ್ಲಿ ಒಬ್ಬೊಬ್ರ ಹತ್ರ 10 ಜನ, 20 ಜನ, ಒಬ್ಬೊಬ್ರು 50 ಜನ ಇಟ್ಕೊಂಡಿದ್ದಾರೆ. ಆ ಥರ ಟೀಮ್ ವರ್ಕು. ಸೊ ಟೋಟಲಿ ಒಂದು ಮ್ಯಾಕ್ಸಿಮಮ್ ಅಂದರೆ 200 ಫ್ಯಾಮ್ಲೀಸು ಲೀವ್ ಮಾಡ್ತಾ ಇದ್ದಾರೆ.
ಅಂದರೆ ಇದೊಂಥರ tier system. You are the head, ನೀವು ಮುಖ್ಯಸ್ಥರಾಗಿ ನಿಮ್ಮ ಕೆಳಗೆ ಒಂದು 15 ಜನ, ಆ 15 ಜನದ ಕೆಳಗೆ ಉಪಗುಂಪುಗಳು ವಿಂಗಡಣೆ ಆಗ್ತಾ ಹೋಗುತ್ತೆ.
S ಎಸ್ ಎಸ್ ಹಾಂ ಹ್ಞೂ ಹಾಂ ಎಸ್ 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 ಎಸ್
ಈ ನಿಮ್ಮ ಜೊತೆ ಕೆಲಸ ಮಾಡುವಂಥವ್ರು ಇವರೆಲ್ಲರೂ ನೀವು ತಗೊಳ್ಳುವಂಥ ಆರ್ಡರ್ಸ್ಗೆ ನಿಮಗೆ ತಯಾರಿಕೆ ಮಾಡಿಕೊಡ್ತಾರಲ್ವಾ?
ಹೌದು ಹೌದು ಹೌದು.
ಈಗ ಅವರೇ ಅವ್ರದ್ದೇ ಆದಂಥ ಆರ್ಡರ್ಸ್ ತಗೊಳ್ಳೋ ಸಾಧ್ಯತೆಗಳು ಇರುತ್ತಾ?
ಭಾಳ ಇದೆ ರೀ.
ಹ್ಞೂ
ಅದು ಅವ್ರ ಇಷ್ಟ, ನಂಬಿಕೆ ಮುಖ್ಯ ನಮಗೆ. ಸೊ ನಂಬಿದವರು ತಂದು ಕೊಡ್ತಾರೆ. ಆದರೆ ಅದ್ರಂಗೆ ನಾನು ಮಾಡಿರೋದನ್ನು ಮಾರ್ಕೆಟಲ್ಲಿ ಬಿಟ್ಟು ಎಕ್ಸ್ಟೆಂಡ್ ಮಾಡ್ಕೊಳ್ಳೋರು ಭಾಳ ಜನ ಇರ್ತಾರೆ. ಅದನ್ನು ಭಾಳ ತಲೆಗೆ ಹಚ್ಕೊಂಡಷ್ಟು ನನಗೆ ಕಷ್ಟ. ಸೊ ಅವ್ರವ್ರದ್ದು ಅವ್ರವ್ರಿಗೆ ಬಿಟ್ಬಿಟ್ಟಿರ್ತೀವಿ. ನನಗೆ ಬೇಕಾಗಿರೋದನ್ನು ಅವರು ಈ ಟೈಮಿಗೆ ತಂದು ಕೊಡಬೇಕು. ಅಂದರೆ ನನ್ನ ಗೀತಾ ಆಂಟಿ ಅಂದರೆ ಎಲ್ಲರೂ ಭಯ ಬೀಳ್ತಾರೆ, ಅದು ಗೊತ್ತು. ಯಾಕಂದರೆ ನಾನು ಭಾಳ ಪರ್ಫೆಕ್ಷನ್ ಕೆಲಸ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇದ್ದರೆ ಬಿಚ್ಚಿಸಿ ಮಾಡಿಸ್ತೀನಿ, ಮತ್ತೆ ಇದು ಮಾಡ್ತೀನಿ.
ರಿಪೀಟ್ ಮಾಡಂತ ಹೇಳ್ತೀನಿ. ಆ ಥರ ಅವ್ರಿಗೆ ತೊಂದರೆಗಳು ನಾನು ಕೊಟ್ಟಿರ್ಬೋದು. ಅವ್ರ ಮಕ್ಕಳು ಓದೋದಕ್ಕೆ, ಎಜುಕೇಷನ್ಗಾಗಲಿ, ಏನಕ್ಕಾದ್ರೂ ಅವ್ರ ಮೈಲಿ ಹುಷಾರಿಲ್ಲದೆ ಇದ್ದರೆ ಅಮ್ಮ ಸ್ವಲ್ಪ ಅಡ್ವಾನ್ಸ್ ಕೊಡ್ತೀರಾ, ಆ ಥರನೂ ಇದು ಮಾಡಿದ್ದೀನಿ. ಎಷ್ಟೊಂದು ನನ್ನ ಪ್ರಕಾರ ಒಂದು 15-20 ಜನ ಮಕ್ಕಳಿಗೆ ಫುಲ್ ಎಜುಕೇಷನ್ ಅಂದರೆ ಇಂಜಿನಿಯರ್ ಆಗೋ ತನಕನೂ ಓದಿಸಿ ಎಲ್ಲ ಮಾಡಿದ್ದೀನಿ. ನಮ್ಮ ಅಸಿಸ್ಟೆಂಟ್ಗಳು ಬರೋರು ನಮಗೆ ದೇವ್ರ ಥರ. ಅವರು ನನ್ನ ಹತ್ರ ಇರೋರು ಇವಾಗ ಇರೋರಲ್ಲಿ ನಾನು ಒಂದು ಎಕ್ಸಾಂಪಲ್ ವಿಜಯ ಅಂತೇಳಿ, ಅವಳಷ್ಟು ಡೆಡಿಕೇಟೆಡ್ ಪರ್ಸನ್ನ ನಾನು ಯಾವತ್ತೂ ನೋಡಿಲ್ಲ ಇದುವರೆಗೂ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ. ಎಲ್ಲರನ್ನೂ ಕೋಆರ್ಡಿನೇಟ್ ಮಾಡಿ, ಎಲ್ಲರನ್ನೂ ನಗಿಸ್ಕೊಂಡು ಎಲ್ಲರಿಗೂ ಸಪ್ಲೈ ಮಾಡೋದು. ಇವಾಗ ನಾವು ತೂಕ ಹಾಕಿ ಕೊಡ್ತೀವಿ, ಒಂದು ಹಾರಕ್ಕೆ ಇಷ್ಟು ಬೇಕಮ್ಮ, ಇಷ್ಟು ಬೇಕು ಅಂತ ಎಲ್ಲ ಅಂತ ಕೆಲಸ ಮಾಡೋಕ್ಕೆ ಆ ಹುಡುಗಿ ಇದ್ದಾಳೆ. ಅದರಿಂದ ನಾನು ಸಸ್ಟೈನ್ ಆಗಿದ್ದೀನಿ. ಆ ಥರನೂ ಎಷ್ಟೊಂದು ಜನನ ನೀವು ಪ್ರೀತಿ ತೋರಿಸಿದ್ರೆ ನಿಮ್ಮ ಹತ್ರ ಗ್ಯಾರಂಟಿ ಸಿಗ್ತಾರೆ ಅಂತ ನನ್ನ ಅಭಿಪ್ರಾಯ.
ಯಾಕೆ ಈ ಪ್ರಶ್ನೆ ಕೇಳಿದೆ ನಾನು ಅಂದರೆ, ಈ ಒಂದು ಉದ್ಯಮದಲ್ಲಿ ಕಾಂಪಿಟೇಷನ್ ಅನ್ನೋದು ತುಂಬ ಇರುತ್ತೆ ಅಲ್ವಾ?
ಹ್ಞೂ ಹ್ಞೂ
ಸೊ ಈಗ ನೀವು ನಿಮ್ಮದೇ ಆದಂಥ ಡಿಸೈನು ನೀವು ಅದನ್ನು ಬೇರೆಯವ್ರ ಜೊತೆ ಹಂಚ್ಕೊಂಡಾಗ ಎಲ್ಲೋ ಅದು ದುರುಪಯೋಗ ಆಗೋ ಸಾಧ್ಯತೆಗಳಿರುತ್ತಲ್ವಾ?
ಹೌದು. ಅಯ್ಯೋ, ಅದು ಭಾಳ ಜಾಸ್ತಿ ರೀ. ಅದನ್ನೇ ನಾನು ಹೇಳ್ತಾ ಇರೋದು. ಅದನ್ನು ಯಾವತ್ತೂ ನಾವು ತಲೆಗೆ ತಗೋಬಾರ್ದು. ಅದನ್ನು ನಾವು ತಲೆಗೆ ತಗೊಂಡ್ರೆ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಅದು ಅವಳಿಷ್ಟ ಭಗವಂತನ ಇಷ್ಟ ಅಂದ್ಕೊಂಡು ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಹಂಗೆ ಎಷ್ಟೋ ಸರ್ತಿ ಹತ್ತಿದ್ದೀನಿ, ಯಾಕಮ್ಮ ಹಿಂಗೆ ಮಾಡಿದ್ದೀರಾ ಅಂತ ಬೈದಿದ್ದೀನಿ. ಯಾಕೆ ನೀವು ನನಗೆ ನಾನು ಹೇಳ್ಕೊಟ್ಟಿದ್ದನ್ನು ಬೇರೆಯವ್ರಿಗೆ ಮಾರ್ಕೆಟಿಗೆ ಬಿಟ್ಬಿಟ್ಟಿದ್ದೀರಾ, ತುಂಬ ಕಷ್ಟ ಆಗುತ್ತೆ ನನಗೆ ಅಂತ ಇವಾಗ್ಲೂ ಹೇಳ್ತಾನೆ ಇರ್ತೀನಿ. ಆದರೆ ಅವರು ನಿಮಗೆ ಕೊಡೋದನ್ನು ನಾವು ಕೊಡಲ್ಲ ಆಂಟಿ, ಬೇರೆ ರೂಪದಲ್ಲಿ ಕೊಡ್ತೀವಿ, ಇಲ್ಲ ಬೆಂಗಳೂರಲ್ಲಿ ನಾವು ಸಪ್ಲೈಯೇ ಮಾಡಿಲ್ಲ, ಬೇರೆ ಊರಿಗೆ ಕೊಟ್ಟಿದ್ದೀವಿ ನಾವು, ನಿಮಗೆ ಅದಕ್ಕೆ ಕಾಮ್ ಇದಿರುತ್ತೆ ಅಂತ ಹೇಳ್ತಾರೆ. ಅದನ್ನು ತಲೆ ಕೆಡಿಸ್ಕೊಂಡ್ರೆ ನಮಗೆ ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನಾವು ಅದನ್ನೆಲ್ಲ ಬಿಟ್ಕೊಂಡು ಹೋಗ್ತೀವಿ ಅವಾಗ ನಮಗೆ ಇನ್ನೂ ವಸ್ತು ಕ್ರಿಯೇಟ್ ಮಾಡೋ ಅಂತ ಬುದ್ಧಿ ಭಗವಂತ ಕೊಡ್ತಾನೆ. ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಇದೆಲ್ಲ ನೆಗ್ಲಿಜಿಬಲ್ ಅನಿಸುತ್ತೆ ನನಗೆ.
ಮತ್ತು ಈ ಕಾರ್ಮಿಕರನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಬೇಕಾದಂಥ ಕೆಲವು ಸೂತ್ರಗಳನ್ನ ನೀವು ಪಾಲಿಸಲೇಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈಗ ನೀವು ಒಬ್ಬರಿಗೆ ಟ್ರೈನ್ ಮಾಡಿದ್ಮೇಲೆ, ತರಬೇತಿ ಕೊಟ್ಟ ಮೇಲೆ ಅವರು ನಿಮ್ಮನ್ನು ಬಿಟ್ಟು ಹೋದರು ಅಂತಂದರೆ ನಿಮ್ಮ ಕಲೆಯನ್ನು ಅವ್ರ ಜೊತೆಗೆ ಹೊತ್ಕೊಂಡು ಹೋಗ್ತಾರೆ.
ಹೌದು ಹೌದು, ಕರೆಕ್ಟ್. ಹ್ಞೂ
ಮತ್ತಿನ್ನೊಬ್ಬರಿಗೆ ನೀವು ಆ ಕಲೆಯನ್ನು ಧಾರೆ ಏರ್ಕೊಡ್ತಾ ಹೋಗಬೇಕಾಗತ್ತೆ.
ಹ್ಞೂ
ಹೇಗೆ ಈ ಕಾರ್ಮಿಕರನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಹೇಗೆ ಮಾಡ್ತೀರಾ, ಸೂತ್ರಗಳೇನು ಅಂತ?
ಕಾರ್ಮಿಕ ಅವ್ರಿಗೆ ನೀವು ಪ್ರೀತಿ ತೋರಿಸಿದ್ರೆ ಯಾವತ್ತೂ ಯಾರೂ ಹೋಗಲ್ಲ ರೀ. ತಾಯಿಯಿಂದ ಮಗು ಯಾವತ್ತೂ ಹೊರಗೆ ಹೋಗಲ್ಲಲ್ಲ. ಆ ಥರ ನೀವು ಪ್ರೀತಿ ತೋರಿಸಿ ಅವ್ರ ನೀಡ್ಸ್ಗೆ ನೀವು ಸ್ಪಂದನ ಮಾಡಿ, ಇವತ್ತಮ್ಮ ನಾನು ಇದನ್ನು ಒಂದೇ ಇಷ್ಟೇ ಮಾಡೋಕ್ಕಾಗಿರೋದಮ್ಮ, ನಂಗೆ ಒಂದೇ ಹಾರ ಮಾಡೋಕ್ಕಾಗೋದು, ಏನೋ ಫಸ್ಟ್ ಸ್ಟಾರ್ಟಿಂಗ್ 25 ಕೊಡ್ತಿರ್ತೀವಿ, ಆಮೇಲೆ 50 ಮಾಡಿರ್ತೀವಿ. ಹಂಗೆ ನನಗೆ ಕಷ್ಟ ಆಗ್ತಾಯಿದೆ, ನಂಗೆ ಇನ್ನೂ ಸ್ವಲ್ಪ ಜಾಸ್ತಿ ಕೊಡೋಮ್ಮ ಅಂದ್ರೆಗಿನ ಯಾರಿಗೆ ನೆಸಸರಿ ಇರುತ್ತೋ ಅವರಿಗೆ ನಾವು ನಿಜವಾಗ್ಲೂ ಸ್ಪಂದನ ಮಾಡಲೇಬೇಕಾಗುತ್ತೆ. ಅವರು ನಮಗೆ ಹಂಗೆ ಇದು ಮಾಡಿದ್ದಾರೆ. ಹಂಗೆ ಬಿಟ್ಟೋದವ್ರು ತುಂಬ ಜನ ಇದ್ದಾರೆ ರೀ. ನಾನು ಯಾವತ್ತೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಭಗವಂತ ಕಳಿಸ್ತಾನೆ, ಭಗವಂತನಿಗೆ ಗೊತ್ತು ನನಗೆ ಏನು ಅಂತ. ನಂಬಿದವನ್ನ ಯಾವತ್ತೂ ಕೈ ಬಿಡಲ್ಲ ಭಗವಂತ. ಸೊ ಆ ಭಗವಂತನ ಕೃಪೆಯಿಂದ ಇದುವರೆಗೂ ನನಗೆ ಕಾರ್ಮಿಕರಿಂದ ನನಗೆ ಪ್ರಾಬ್ಲಮ್ ಆಗಿದೆ ಅಂತ ಯಾವತ್ತೂ ಅನಿಸಿಲ್ಲ. ಅವಳು ಮಾಡ್ತಾಳೆ, ಅವಳು ಕೊಡ್ತಾಳೆ, ಹೊರಗೆ ಹೋಗ್ತಾಳೆ ಅಂತಂದರೆ ಇಟ್ಸ್ ಅವ್ರ ಓನ್ ವಿಶ್ ಅಂಡ್ ಇದು. ನಂಗೆ ಬೇರೆಯವ್ರದ್ದು ಭಗವಂತ ಕಳಿಸ್ತಾನೆ. ಎಷ್ಟೊಂದು ಜನ ಇರ್ತಾರಲ್ರಿ, ದುಡಿಬೇಕು ನಾವು ಮಾಡ್ಬೇಕನ್ನೋರು ಹುಮ್ಮಸ್ಸು. ಮನೆಯಲ್ಲಿ ಗಂಡವ್ರ ಸಪೋರ್ಟ್ ಇದ್ದರೆ, ಇವಾಗಿನ ಕಾಲದಲ್ಲಿ ಗಂಡನ ಸಪೋರ್ಟ್ ಎಲ್ಲರೂ ಹಿಂಗೆ ಹೆಣ್ಮಕ್ಳು ದುಡಿಯೋದು ಸ್ಟಾರ್ಟ್ ಮಾಡಿದ್ರೆ ತುಂಬ ಕಷ್ಟ ಕೊಡ್ತಾರೆ ರೀ. ಅದೊಂದು ಭಾಳ ಪ್ರಾಬ್ಲಮ್. ಅವ್ರಿಗೆಲ್ಲ ಸಮಜಾಯಿಷ ಮಾಡಿ, ನೀವೇ ಅಲ್ಲಮ್ಮ ಮನೆಗೆ ಇದು ಮಾಡ್ಕೊಂಡಿರೋದು, ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ಬೇಡ ಹಂಗೆ ಸಪೋರ್ಟು, ಮಾರಲ್ ಸಪೋರ್ಟ್ ತುಂಬ ಚೆನ್ನಾಗಿ ಕೊಡಬಲ್ಲೆ, ಕೊಡ್ತೀನಿ. ಎಲ್ಲರೂ ಹಂಗೆ ಒಟ್ಟಾಗೆ ಇದ್ದೀವಿ ರೀ. ಫಸ್ಟಿಗೆ ಬಂದವರೆಲ್ಲ ಹೋಗ್ಬಿಟ್ಟಿದ್ದಾರೆ, ಹೊಸಬ್ರು ಆ್ಯಡ್ ಆಗ್ತಾ ಇರ್ತಾರೆ. ಹಳೆ ನೀರು ಹೋದಂಗೆಲ್ಲ ಹೊಸ ನೀರು ಬಂದೇ ಬರುತ್ತಲ್ವ, ಆ ಥರ ಹೊಸಬ್ರು ಬಂದೇ ಬರ್ತಾರೆ. ಯಾವತ್ತು ಕಾರ್ಮಿಕರಿಗೆ ಬಿಟ್ಟೋದ್ರು ಅಂತ ಅನ್ಕೋಬೇಡಿ, ಭಗವಂತ ಇನ್ನೊಂದು ಕೊಡ್ತಾನೆ ಅಂತ ಯೋಚನೆ ಮಾಡಿದಾಗ ನಮಗೆ ಗ್ಯಾರಂಟಿ ಸಿಗುತ್ತೆ.
ಇಷ್ಟು ಜನರ ಜೊತೆ ನೀವು ಒಗ್ಗೂಡಿ ಕೆಲಸ ಮಾಡುವಾಗ ಒಂದು ಗಟ್ಟಿತನನೂ ತೋರಿಸ್ಬೇಕಾಗತ್ತೆ. Yes, I am the leader ಅಂತ. ನೀವು ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲವೊಂದು ಸೆಟ್ ಆಫ್ ರೂಲ್ಸ್ನ ಹೇಳಲೇಬೇಕಾಗತ್ತೆ.
ಹ್ಞೂ,
ಇನ್ನೊಂದು ಕೆಲವು ಕಡೆ ಈಗ ನೀವು ಹೇಳ್ದ ಹಾಗೇನೆ ತಾಯಿ ಥರ ಸ್ಪಂದನೆಯೂ ಮಾಡಬೇಕಾಗತ್ತೆ ಅಲ್ವಾ?
ಹೌದು ರೀ, ಹೌದು.
ಇದು ಹೇಗೆ ಸಾಧ್ಯ ಆಗತ್ತೆ ಅಂತ ಒಬ್ಬರೇ ವ್ಯಕ್ತಿ ಎರಡೆರಡು ಪಾತ್ರಗಳನ್ನ ನಿರ್ವಹಣೆ ಮಾಡೋದು,
ಅದು ಭಗವಂತ ಆ್ಯಕ್ಟಿಂಗ್ ಕೊಟ್ಟಿರ್ತಾನೆ ಅನಿಸುತ್ತೆ, ಎಲ್ಲರಲ್ಲೂ ಇರುತ್ತೆ ಇದನ್ನು. ನಮಗೆ ಭಾಳ ಆರ್ಡರ್ಸ್ ಬಂದಿರುತ್ತೆ ಅಂದ್ಕೊಳ್ಳಿ ಇವಾಗ. ಆವಾಗ ಕೆಲಸದವ್ರು ಕೋಆಪ್ರೇಟ್ ಮಾಡಿಲ್ಲ ಅಂದ್ಕೊಳ್ಳಿ, ಆವಾಗ ನಾವು ಡ್ರಾಮಾ ಮಾಡಲೇಬೇಕಾಗುತ್ತೆ ಅಲ್ವಾ? ಒಂದು ರೀತಿಯಿಂದ ಅವ್ರಿಗೆ ಕನ್ವೀನಿಯನ್ಸ್ ಮಾಡಿ ಇದು ಮಾಡಿ, ನೋಡಮ್ಮ ನಿನಗೆ ಹೇಳ್ಕೊಟ್ಟಿದ್ದೀನಿ, ಅದು ಒಂದು ಪ್ರಾಬ್ಲಮ್ ನನ್ನಲ್ಲಿದೆ. ಯಾಕಂದರೆ ನಾನು ಕಾಟನ್ ಅಂದರೆ ಕಾಟನ್ ಒಬ್ಬರೇ ಒಂದೇ ಟೀಮ್ಗೆ ಹೇಳ್ಕೊಟ್ಟಿರ್ತೀನಿ. ಆ ಟೀಮ್ ನನಗೆ ಕೈ ಕೊಡ್ತು ಅಂದರೆ ನಂಗೆ ಮತ್ತೆ ಇನ್ನೊಂದು ಟೀಮು ಪ್ರಿಪೇರ್ ಮಾಡೋಕ್ಕೂ ಆಗಲ್ಲ, ತುಂಬ ಕಷ್ಟ ಆಗುತ್ತೆ.
ಡೆಲಿವರಿ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ ಗ್ರಾಹಕರ ಬೇಡಿಕೆಗಳನ್ನು.
ಹಾಂ, ಭಾಳ ಕಷ್ಟ ಆಗುತ್ತೆ. ಹಾಂ, ಅದು ತುಂಬ ಕಷ್ಟ ಆಗುತ್ತೆ. ಬಟ್ ನನಗೆ ನನ್ನ ಪ್ರಕಾರ ಅವರು ಹೋದರೆ ಹೋಯ್ತು ಅಂತೇಳಿ ಇನ್ನೊಂದನ್ನೇ ಇನ್ನೂ ಒಬ್ಬರನ್ನೇ ಹುಡುಕ್ತೀನಿ. ಸೊ ಹಂಗೆ ಕಷ್ಟನೂ ಆಗಿದೆ ರೀ, ತುಂಬಾ ಕಷ್ಟ ಆಗಿದೆ. ಎದುರಿಸೋ ಶಕ್ತಿ ಭಗವಂತ ಕೊಟ್ಟಿದ್ದಾನೆ ನನಗೆ. ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ, ನನಗೆ ಯಾವತ್ತೂ ಸಿವಿಯರ್ ಸಿಚುವೇಶನ್ಸು ಬಂದಿಲ್ಲ. ಕೈ ಕೊಟ್ಟರೆ ಇನ್ನೊಬ್ಬರು ನಾವು ಮಾಡ್ತೀವಿ ಅಂತ ಮುಂದೆ ಬಂದು ಮಾಡೋರು ಮಾಡಿದ್ದಾರೆ.
ಗೀತಾ ಅವರೇ, ಈಗ ನೀವು ಹೇಳ್ತಾ ಇದ್ರಿ ಒಂದು ಯೂನಿಟ್ ಕಾಟನ್ ಹೇಳ್ಕೊಟ್ಟಿದ್ರೆ ಆ ಯೂನಿಟ್ ಅದನ್ನೇ ಮಾಡುತ್ತೆ, ಇನ್ನೊಂದು ಗಾರ್ಲ್ಯಾಂಡ್ ಪ್ರಿಪೇರ್ ಮಾಡೋ ಅಂಥದ್ದು ಅಂತ.
ಹೌದು, ಅಷ್ಟೆ. ಹ್ಞೂ,
ಇವ್ರಿಗೆ ಪೀಸ್ ವರ್ಕ್ ಮೇಲೆ ಅಂತ ಪೇಮೆಂಟ್ ಮಾಡ್ತೀರಾ ಕಾರ್ಮಿಕರಿಗೆ, ಅಥವಾ ಅವರು ನೀವು ಕೊಟ್ಟ ಕೆಲಸವನ್ನು ಪೂರೈಸೋದಕ್ಕೆ ಇಷ್ಟು ಅಂತ ಕಾಂಟ್ರಾಕ್ಟ್ ಫಿಕ್ಸ್ ಮಾಡ್ತೀರಾ ಅಂತ?
ಹಾಗೆ ನಾನು ನೋಡ್ಕೊಂಡ್ರಾಗಿನ ಇವಾಗ ಬಟ್ಟೆ ಮಾಡೋರು ಒಬ್ಬರು, ಅವ್ರಿಗೆ they are able ಅಂತ ಅನ್ಸಿದ್ರಾಗಿನ ನಾನು ಯಾವಾಗಲೂ ಪೀಸ್ ವರ್ಕಲ್ಲೇ ವರ್ಕ್ ಮಾಡಿಸ್ಕೊಂಡ್ರೆ ಅವರು ಇನ್ನೊಂದ್ರ ಕಡೆ ಕೊಡೋಕ್ಕೆ ಚಾನ್ಸಸ್ ಜಾಸ್ತಿ ಇರ್ತವೆ. ಅದನ್ನೇ ನೀನೇ ಬಟ್ಟೆ ತಗೊಂಡು ನೀನೇ ಮಾಡಿ ನಿನ್ನ ರೇಟ್ ನೀನು ಫಿಕ್ಸ್ ಮಾಡಿಬಿಡಮ್ಮ, ಅದು ನನಗೆ ತಂದ್ಕೊಡು, ನನ್ನ ರೇಟ್ ನಾನು ಮಾಡ್ಕೊತೀನಿ, ನೀನು ಎಷ್ಟನ್ನು ದುಡ್ಕೊ ಅಂತ ಬಿಟ್ಟಾಗ ಅವರು ಅದನ್ನು ಹಂಗೆ ಔಟ್ ಸ್ಟ್ಯಾಂಡಿಂಗ್ ಹೋಗಲ್ಲ.
ಓಕೆ, ಬಲ್ಕ್ ಪೇಮೆಂಟ್ ಮಾಡ್ತೀರಾ?
ಹಾಂ, ಬಲ್ಕ್ ಪೇಮೆಂಟ್ ಮಾಡ್ತೀನಿ.
ಹ್ಮ್ ಹ್ಮ್.
ಎಲ್ಲರೂ ವರ್ಷಕ್ಕೆ, ತಿಂಗಳಿಗೆ, ಎಲ್ಲ 15 ಡೇಸ್ಗೆ, ಇಲ್ಲ ಪರ್ ಪೀಸು. ಹಾಗೆ ಅವ್ರು ಎಷ್ಟು ಪೀಸನ್ನು ಮಾಡಲಿ, ಅದ್ರ ಇನ್ವೆಸ್ಟ್ಮೆಂಟು ನಂದಿರಲ್ಲ, ವರ್ಕ್ಮನ್ಶಿಪ್ಪು ನನ್ನ ತಲೆ ಕೆಡಿಸ್ಕೊಳ್ಳಲ್ಲ. ಫೈನಲ್ ಪ್ರಾಡಕ್ಟನ್ನ ಹೆಂಗೆ ಕೊಡ್ತೀಯ ನೀನು, ರೆಫರೆನ್ಸ್ ಮಾಡ್ತೀಯ, ನನಗೆ ಕೊಡ್ತೀಯ ಅನ್ನೋದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀನಿ. ಇನ್ನು ಮಿಕ್ಕಿದ
ಈ ಇಷ್ಟು ಐಟಮ್ಸು ನಿಮ್ಮ ಹತ್ರ ಬಂದಾಗ ನೀವು ಅದನ್ನು ಒಂದು ಸೆಗ್ರಿಗೇಷನ್ ಯೂನಿಟ್ ಇರುತ್ತಲ್ವಾ, ಇದು ಸರಿಗಿದೆ ಇದು ಸರಿಗಿಲ್ಲ ಅಂತ ನಿರ್ಧಾರ ಮಾಡಿ ಬೇಡವಾದ್ದನ್ನು ತಿರಸ್ಕಾರ ಮಾಡೋದಕ್ಕೆ ವೇಸ್ಟೇಜ್ ಅಂತ ಆ ದಂಡ ಆ ಯೂನಿಟ್ ಮೇಲೆ ಬೀಳುತ್ತಾ ಅಥವಾ ನೀವೇ ಅದನ್ನು ಹೊತ್ಕೊಂತೀರ?
ಹ್ಞೂ ಹ್ಞೂ ಇಲ್ಲ, ಆ ದಂಡ ಆ ಯೂನಿಟ್ ಮೇಲೆ ಬೀಳುತ್ತೆ ರೀ. ಯಾಕಂದ್ರೆಗಿನ ಅದು ನಾನು ಸಹ ವಹಿಸ್ಕೊಂಬಿಟ್ರೆ ಮನೆ ತುಂಬ ಬರೀ ಕಸನೇ ಆಗೋಗುತ್ತೆ. ಅವರು ವರ್ಕ್ಮ್ಯಾನ್ಶಿಪ್ಪು ಇದ್ರಶಿಪ್ಪು ನನಗಿಷ್ಟ ಆಗದೆ ಇದ್ದರೆ, ಫೈನಲ್ ಪ್ರಾಡಕ್ಟು ನನ್ನ ನೀಡ್ಗೆ ನನ್ನ ಕಸ್ಟಮರ್ಗೆ ಇಷ್ಟ ಆಗದೆ ಇದ್ದರೆ they must take back. ಅದೇ ರೂಲ್ಸೇ ನಾನು ಇಟ್ಟಿರೋದು.
ಹ್ಞೂ.
ಅವ್ರು ಹಂಗೆ ತಗೊಂಡು ಹೋಗ್ತಾರೆ, ಅವ್ರು ಏನು ಮಾಡ್ಕೊಳ್ತಾರೋ ನಾನು ಇದು ಮಾಡಲ್ಲ. ನನಗೆ ಹೊಸ ಪ್ರಾಡಕ್ಟ್.
ಯಾಕಂದರೆ ಆ ಒಂದು ನಿಯಮ ಫಿಕ್ಸ್ ಮಾಡಿದಾಗ ಅವ್ರಿಗೂ ಗಮನ ಇರುತ್ತೆ, ರಿಜೆಕ್ಟ್ ಆಗಿಬಿಟ್ರೆ ಅನ್ನೋದು.
ಎಸ್, ಹೌದು, ಭಾಳ ಭಯ ಬೀಳ್ತಾರೆ ರೀ. ನೀವು ಯಾರನ್ನ ನನ್ನ ವರ್ಕರ್ನ ಕೇಳಿ, ದೇ ಭಾಳ ನಡುಗ್ತಾರೆ, ಭಯ ಬೀಳ್ತಾರೆ, ಅಷ್ಟೇ ಪ್ರೀತಿ ಮಾಡ್ತಾರೆ. ಯಾರೂ ಬಿಟ್ಟು ಹೋಗಿಲ್ಲ ಇದುವರೆಗೂ. 25 ಇಯರ್ಸಿಂದ ಆ ಗ್ರೂಪ್ ಹಂಗೆ ಇದೆ, ಹಂಗೆ ಅವ್ರ ಕೈ ಕೆಳಗೆ ಕೈ ಕೆಳಗೆ ಕೈ ಕೆಳಗೆ ಬೆಳ್ಕೊತ ಹೋಗಿದ್ದೇನೆ ಹೊರತು ನನಗೆ ಮೇನ್ ಪರ್ಸನ್ನು ಅವರೇ ಇದ್ದಾರೆ.
ಅಂದರೆ ನಿಮ್ಮ ಈ ಒಂದು ಉದ್ಯಮ ಪೂರ್ತಿ ಈ ಒಂದು ತಂಡದ ಮೇಲೆ ಅವಲಂಬಿತವಾಗಿರೋದು.
ಹೌದು ರೀ. ಅಂದರೆ ಇವಾಗ ಆ್ಯಸ್ ಎ ಬಿಸ್ನೆಸ್ ಇಂಪ್ರೂವ್ ಮಾಡ್ದಂಗೆಲ್ಲ ನಾನು ಒಂದೇ ಐಟಮ್ನ 3 ಜನಕ್ಕೆ ಎಕ್ಸ್ಪರ್ಟ್ ಮಾಡ್ತೀನಿ. ಒಂದೇ ನೀವು ಹೇಳ್ದಂಗೆ ಅವ್ರಿಗೆ ಏನನ್ನ ಆಯಿತು ಅಂದರೆ ನನ್ನ ವ್ಯಾಪಾರ ನಿಲ್ಲಬಾರ್ದು. ಅದಕ್ಕೆ 3 3 ಗ್ರೂಪ್ಸ್ನ ಮಾಡಿದ್ದೀನಿ. ಒಂದು ಗ್ರೂಪ್ ಮಾಡಿಕೊಡ್ತಾ ಇದ್ದರೆ ಇನ್ನೊಂದು ಗ್ರೂಪ್ಗೆ ಹೇಳ್ತೀನಿ, ಹಾಗೆ ಅದೂ ಇರುತ್ತೆ. ಆಮೇಲೆ ಇನ್ನೂ ಏನಂದರೆ ಆ ಗ್ರೂಪ್ನ ಹೊಡೆಯೋರು ಅವ್ರ ಕೈಯಾಗ ಕೆಲಸ ಮಾಡೋಕೆ ಬರ್ತಾರಲ್ಲ, ಅವರು ಆಂಟಿ ನಾನೇ ಮಾಡ್ಕೊಡ್ತೀನಿ ಆಂಟಿ, ಅವ್ರ ಹತ್ರ ತಗೊಂಡ್ರಾಗಿನ ನಿಮಗೆ ನಾನು ಇನ್ನೂ ಕಡಿಮೆ ರೇಟಿಗೆ ಕೊಡ್ತೀನಿ, 10 ರುಪೀಸ್ ಕಡಿಮೆ ಕೊಡ್ತೀನಿ, 5 ರುಪೀಸ್ ಕಡಿಮೆ ಕೊಡ್ತೀನಿ ಅಂತ ಹೇಳ್ತಾರೆ.
ನಿಜ.
ಬಟ್ ನಾನು ಅದನ್ನು ಅವಕಾಶ ಮಾಡಿಕೊಡಲ್ಲ, ಯಾಕಂದರೆ ಎಲ್ಲರೂ ಅದನ್ನೇ ಕಲ್ತ್ಕೊಂಡ್ಬಿಡ್ತಾರೆ ಅಂತೇಳಿ.
ಜೊತೆಗೆ ನೀವು ಒಂದು ಆಮಿಷಕ್ಕೆ ಬಲಿಯಾದಾಗ ಆ ಟೀಮ್ ಅವರು ಬೇರೆಯವರು ಯಾರ್ದೋ ಆಮಿಷಕ್ಕೆ ಬಲಿಯಾಗೋ ಸಾಧ್ಯತೆಗಳಿರುತ್ತಲ್ಲ.
ನೀನೇನೇ ಹಾಂ ಹೌದು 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 ರೀ, ಅದೇ ಹೇಳಿದ್ದು ನಾನು. ಟೀಮ್ ವರ್ಕು ಒಟ್ಟು ಮಾಡಿದರೆ ಚೆನ್ನಾಗಿರುತ್ತೆ, ಮಾಡ್ಬೋದು. ಇಂಥ ಪ್ರಾಬ್ಲಮ್ಸ್ನೆಲ್ಲ ನೀವು ನೆಗ್ಲೆಕ್ಟ್ ಮಾಡಿಕೊಳ್ಳೇಬೇಕಾಗುತ್ತೆ. ಹೈಯರ್ ಸ್ಥಿತಿಗೆ ಹೋದಾಗ ಐಟಮ್ಮೇ ಬಿಟ್ಬಿಡ್ತೀನಿ, ಆ ಗುಂಪನ್ನೇ ಬಿಟ್ಬಿಡ್ತೀನಿ, ಬಿಟ್ಟು ಬೇರೆಯವ್ರಿಗೆ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ.
ಇನ್ನೊಬ್ಬರು ರೆಡಿ ಇರ್ತಾರೆ ಕಲಿಯೋಕ್ಕೆ. ಸೊ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ 32 ಆಗಿ 34 ಇಯರ್ಸ್ ಆಗ್ತಾ ಬಂತು. ಯಾವತ್ತೂ ನನಗೆ ಇದನ್ನು ನಿಂದ್ರಿಸ್ಬೇಕು, ನನಗೆ ಸಾಕಾಯಿತು, ಈಗ ವರ್ಕರ್ಸ್ ಪ್ರಾಬ್ಲಮ್ ಆಗಿದೆ ಅಂತ ಅನಿಸಿಲ್ಲ. ವರ್ಕರ್ಸು ಚೆನ್ನಾಗಿದ್ದಾರೆ, ನೀವು ಸ್ಪಂದನ ಚೆನ್ನಾಗಿ ಮಾಡಿದ್ರೆ ಅವರು ಚೆನ್ನಾಗಿ ಮಾಡ್ತಾರೆ.
ಯಾಕೆಂದರೆ ಇದು ಬರೀ ನಮ್ಮ ದೇಶಕ್ಕೆ ಸೀಮಿತವಾದದ್ದಲ್ಲ, ನೀವು ವಿದೇಶಗಳಿಗೂ ರಫ್ತು ಮಾಡೋದ್ರಿಂದ ಇಲ್ಲಿ ಗುಣಮಟ್ಟದ ಕಾಯ್ದಿರಿಸ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಅಲ್ಲ?
ಹೌದು ರೀ.
ಸೊ ಹಾಗಾಗಿ ನೀವು ಈ ಕಾರ್ಮಿಕರನ್ನೂ ಜೊತೆಗಿಟ್ಕೊಂಡು ಅವ್ರಿಗೂ ನೋವಾಗದ ಹಾಗೆ ಇದನ್ನು ಹೊಂದಿಸ್ಕೊಂಡು ಹೋಗೋದಕ್ಕೆ ನಿಮ್ಮ ಒಂದು ನಾಯಕತ್ವದ ಗುಣ ತುಂಬ ಚೆನ್ನಾಗಿರ್ಬೇಕಾಗತ್ತೆ.
ನನಗೆ ನನ್ನ ಪ್ರಕಾರ ಅನಿಸುತ್ತೆ. ಆದರೆ ನನಗೆ ಈ ನಡುವೆ ಸ್ವಲ್ಪ ಕೋಪ ಜಾಸ್ತಿ ಬರುತ್ತೆ. ಕೆಲವ್ರು ಹೇಳ್ತಾರೆ, ಆಂಟಿ ಕೋಪ ಮಾಡ್ಕೊಂಬಿಟ್ರಿ ಅಂತೇಳಿ. ಬಟ್ ಅದು ಇಲ್ಲದೇ ಇದ್ದರೆ ನಮಗೆ ಮುಂದುವರ್ಸೋಕ್ಕೆ ಕಷ್ಟ ರೀ. ನಾನು ತುಂಬ ಶಾರ್ಟ್ ಟೆಂಪರ್ ಆಲ್ಸೋ. ಯಾವಾಗ ನನ್ನ ಐಟಮ್ ಚೆನ್ನಾಗಿಲ್ಲ ಅಂದರೆ 100% ಬೈತೀನಿ. ಅಂದರೆ ಬೇರೆಯವ್ರ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೋಗಂತ ಹೋಗಿದವರು ಇದ್ದಾರೆ. ಬಟ್ ಮತ್ತೆ ಇಮಿಡಿಯೇಟ್ ನಾನು ಶಾಂತವಾದಾಗ ಅವ್ರಿಗೆ ಫೋನ್ ಮಾಡಿ, ನೋಡಮ್ಮ ಹಿಂಗೆ ಮಾಡಿದ್ರೆ ತಪ್ಪು ಅದು, ನಾನು ನಿನಗೆ ಅಂದ್ಬಿಟ್ಟೆ, ನಿನಗೆ ಬೇಜಾರಾಗಿರ್ಬೋದು, ಆದರೆ ಅದರಿಂದ ನನ್ನ ಹೆಸರು ಎಷ್ಟು ಕೆಟ್ಟೋಗುತ್ತೆ, ಅದನ್ನು ಮಾಡಬೇಡ ಇನ್ನೊಂದು ಸತಿ, ಅದನ್ನೇ ಸರಿ ಮಾಡ್ಕೊಂಡು ಬಾ ಅಂತ ಹೇಳಿದರೆ they will definitely agree.
ಒಟ್ಟಾರೆಯಾಗಿ ಕಾರ್ಮಿಕರ ಮೇಲೆ ಅವಲಂಬಿತವಾಗಿದ್ದರೂ ಸಹ ಕಾರ್ಮಿಕರ ಜೊತೆ ಜೊತೆಗೆ ಒಂದು ಕುಟುಂಬವನ್ನು ನಿರ್ಮಿಸಿಕೊಂಡು ಹೋದಾಗ ಈ ಒಂದು ಕರಕುಶಲ ಉದ್ಯಮದಲ್ಲಿ ಗಟ್ಟಿ ಹೆಜ್ಜೆ ಇಡಕ್ಕೆ ಸಾಧ್ಯ ಅಂತ ಅಲ್ವಾ?
ಹ್ಞೂ ಹ್ಞೂ ಮುಂದೆ ಹ್ಞೂ ರೀ, ಹ್ಞೂನಪ್ಪ. ನಾನು ಅದನ್ನು ಮಾತ್ರ ನಂಬಿದ ಭಗವಂತ ನಮ್ಮ ಕೈ ಬಿಡೋದಿಲ್ಲ. ಆಮೇಲಿಂದ ಶ್ರದ್ಧೆ ಭಾಳ ಇಂಪಾರ್ಟೆಂಟ್ ರೀ. ಶ್ರದ್ಧೆ ಇಲ್ದಂಗೆ ಬೇಕಾಬಿಟ್ಟೆ ಅಯ್ಯೋ ಇದೊಂದು, ಇವಾಗ ನಾವು ಫಾರಿನಲ್ಲಿ ಸಾವಿರಾರು ಆರ್ಡ್ರ್ ಬರ್ತವೆ ಅಂದ್ಕೊಳ್ಳಿ, 500, 100, 20 ಎಷ್ಟೋ, ಒಂದೋ ಎರಡೋ ನೀವು ಕೆಡಿಸಿದ್ದ ಅಯ್ಯೋ ಇದ್ರೇ ಇತ್ತು ಬಿಡು ಹಾಕ್ಬಿಡೋಣ, ಅವರೇ ಅಲ್ಲ ಅಲ್ಲಿ ಮಾರ್ಕೊತಾರೆ ಅಂತೇಳಿ ನಾನು ಯಾವತ್ತೂ ಆ ನೆಗ್ಲೆಕ್ಟ್ ಮಾಡಿಲ್ಲ. ಏನು ಎರಡು ಪೀಸಾಗಲಿ ಒಂದು ಪೀಸಾಗಲಿ ಹಾರ ಪೋಣಿಸ್ಬೇಕಾದ್ರೆ ಅರ್ಧ ಪೀಸು ಮಕ್ಳು ಯಾರೋ ಪೋಣಿಸಿರ್ತಾರೆ, ಇನ್ನೂ ಅರ್ಧ ಪೀಸು ಇನ್ನೊಬ್ಬರು ಚೆನ್ನಾಗಿ ಬರೋರು, ಅದನ್ನೂ ಬಿಚ್ಚಿಸ್ಬಿಟ್ಟೆ ಮಾಡಿ ಕಳಿಸ್ತೀನಿ. ಅದಕ್ಕೆ ಹೆಸರು ತುಂಬ ಚೆನ್ನಾಗಿದೆ ರೀ.
ಒಳ್ಳೆಯದು ಗೀತಾ ಅವರೇ, ಇವತ್ತಿನ ನಮ್ಮ ಕಾರ್ಮಿಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಈ ಕರಕುಶಲ ಉದ್ಯಮದಲ್ಲಿ ಕಾರ್ಮಿಕರ ಪಾತ್ರ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
Thank you, thank you. ನಮಸ್ಕಾರ. ಹರಿ ಓಂ.
ಕೇಳಿದ್ರೆ ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು ಮಹಿಳಾ ಉದ್ಯಮಿ ಗೀತಾ ಮುರಳೀಧರ್ ಅವರು. ಇವರು ಈ ಕರಕುಶಲ ಉದ್ಯಮದಲ್ಲಿ ಕಾರ್ಮಿಕರ ಪಾತ್ರ ಇದರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದಾರೆ. ಇದರೊಂದಿಗೆ ಇವತ್ತಿನ ಕಾರ್ಮಿಕರ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.